ವಾಯು ಮಾಲಿನ್ಯದಿಂದ ಗರ್ಭಿಣಿ ಸ್ತ್ರೀಯರಿಗೆ ಗರ್ಭಪ್ರಸವದ ಸಾಧ್ಯತೆ ಹಾಗೂ ಹುಟ್ಟುವ ಮಕ್ಕಳ ಆರೋಗ್ಯಕ್ಕೆ ಹಾನಿ ಉಂಟಾಗುತ್ತದೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ಹರ್ಷ ಇಂಟರ್ನ್ಯಾಷನಲ್ ಶಾಲೆ ಆವರಣದಲ್ಲಿ ನೆಲಮಂಗಲ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಸೇರಿಕೊಂಡು ವಾಯುಮಾಲಿನ್ಯ ನಿಯಂತ್ರಣ ಮಾಸಾಚರಣೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ಈ ಕಾರ್ಯಕ್ರಮವನ್ನು ಹರ್ಷ ಇಂಟರ್ನ್ಯಾಷನಲ್ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಎಸ್ ಶಿವಕುಮಾರ್ ಮತ್ತು ನೆಲಮಂಗಲ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾದ ಶ್ರೀಕಾಂತ್ ಬಡಿಗೇರ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಹರ್ಷ ಇಂಟರ್ನ್ಯಾಷನಲ್ ಶಾಲೆಯ 4000 ವಿದ್ಯಾರ್ಥಿಗಳು ಕೈಯಲ್ಲಿ "ಸ್ಟಾಪ್ ಪೊಲ್ಯೂಷನ್, ಸ್ಮಾರ್ಟ್ ಸೊಲ್ಯೂಷನ್" ಎಂಬ ಬ್ಯಾನರ್ ಹಿಡಿದು ನೆಲಮಂಗಲದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಮೂಲಕ ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ಅರಿವು ಮೂಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾದ ಶ್ರೀಕಾಂತ್ ಬಡಿಗೇರ್, ವಾಯು ಮಾಲಿನ್ಯ ನಿಯಂತ್ರಣ ಮಾಸಾಚರಣೆಯನ್ನು ಹರ್ಷ ಇಂಟರ್ನ್ಯಾಷನಲ್ ಶಾಲೆ ಆವರಣದಲ್ಲಿ ಶಾಲೆಯ ಮಕ್ಕಳ ಜೊತೆ ಆಚರಣೆ ಮಾಡಿದ್ದೇವೆ. ನನಗೆ ತುಂಬಾ ಸಂತೋಷವಾಗುತ್ತಿದೆ. ಏಕೆಂದರೆ ನಾವು ಹರ್ಷ ಇಂಟರ್ನ್ಯಾಷನಲ್ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಎಸ್ ಶಿವಕುಮಾರ್ ಅವರಿಗೆ ಹತ್ತಿರ ಬಂದು ವಾಯುಮಾಲಿನ್ಯ ನಿಯಂತ್ರಣ ಮಾಸಾಚರಣೆ ಕಾರ್ಯಕ್ರಮ ಆಚರಣೆ ಮಾಡಬೇಕೆಂದು ಕೇಳಿಕೊಂಡಿದ್ದೇವೆ. ಅವರು ಇಷ್ಟು ದೊಡ್ಡ ಮಟ್ಟದಲ್ಲಿ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ವಾಹನ ಸವಾರರು ಕಲಬೆರಕೆಯ ಇಂಧನವನ್ನು ಬಳಸಬೇಡಿ. ವಾಹನಗಳನ್ನು ಯಾವಾಗಲೂ ಸುಸ್ಥಿತಿಯಲ್ಲಿಡಿ. ಸಕಾಲದಲ್ಲಿ ಎಂಜಿನ್ ಟ್ಯೂನ್ ಮಾಡಿಸಿರಿ. ದಟ್ಟವಾದ ಕಪ್ಪು ಹೊಗೆ ಬರುತ್ತಿದ್ದರೆ ತಕ್ಷಣ ಅಧಿಕೃತ ಸರ್ವಿಸ್ ಸೆಂಟರ್ಗಳಲ್ಲಿ ರಿಪೇರಿ ಮಾಡಿಸಿ. ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಎಂಜಿನ್ ಬಂದ್ ಮಾಡಿರಿ. ಇದರಿಂದ ವಾಯುಮಾಲಿನ್ಯ ನಿಯಂತ್ರಣ ಮಾಡಬಹುದೆಂದು ಮನವಿ ಮಾಡಿಕೊಂಡರು.
ನೋಡಿ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತಲೇ ಘೋಷಣೆ ಇದೆ. ಪರಿಸರ ರಕ್ಷಣೆ ಇದು ಕೇವಲ ಇಲಾಖೆಯಿಂದ ಸಂದರ್ಭ, ಇಲಾಖೆ ಮಾತ್ರ ಮಾಡಬೇಕು ಅಂತ ಇಲ್ಲ. Whether it is maybe police ಇಲಾಖೆ ಇರ್ಬೋದು, ಸಾರಿಗೆ ಇಲಾಖೆ ಇರ್ಬೋದು, ಅಥವಾ ವಾಯು ಮಾಲಿನ್ಯ ಇಲಾಖೆ ಇರ್ಬೋದು, ಇದು ಸಾರ್ವಜನಿಕರ ಕೆಲಸ ಆಗಬೇಕು. ನನ್ನ ಪ್ರಕಾರ ಏನಂದರೆ, ಪ್ರತಿಯೊಬ್ಬರೂ ಇದನ್ನು ಅರಿವಿಗೆ ಮೂಡಿಸ್ಕೊಂಡಾಗ ಮಾತ್ರನೇ ಇದು ಸಾಧ್ಯ. ಹಾಗಾಗಿ ಇವತ್ತು ನವೆಂಬರ್ ಮಾಸ ನಮ್ಮ ಕರ್ನಾಟಕ ಸರ್ಕಾರ ಸಾರಿಗೆ ಇಲಾಖೆ ನಡೆಸ್ತಾ ಇರ್ತಕ್ಕಂಥದ್ದು ಇದು ವಾಯು ಮಾಲಿನ್ಯ ನಿಯಂತ್ರಣ ಮಾಸಾಚರಣೆ ಭಾಳ ವರ್ಷಗಳಿಂದ ನಡೆಸಿರ್ತಕ್ಕಂಥದ್ದು. ಇದು ಅರಿವನ್ನು ಮೂಡಿಸ್ತಾ ಇರೋದ್ರಿಂದನೇ ಇವತ್ತು ಸುಮಾರು ಪೊಲ್ಯೂಷನ್ ಕಡಿಮೆ ಆಗಿದೆ. ವಾಹನಗಳಲ್ಲಿ ನಾವು ಡೀಸೆಲ್, ಪೆಟ್ರೋಲ್ ಇದ್ದಿದ್ದು ಕೂಡ ಬದಲಾವಣೆ ಆಗಿದೆ. ನಿಮಗೆಲ್ಲ ಗೊತ್ತಿದ್ದಾಗೆ ಈಗ ಎಲೆಕ್ಟ್ರಿಕಲ್ ವಾಹನಗಳು, CNG ವಾಹನಗಳು ಪರಿವರ್ತನೆ ಆಗಿದೆ. ಯಾಕೆಂದರೆ ಇಂಡಸ್ಟ್ರಿಯಲ್ ಪೊಲ್ಯೂಷನ್ ಜಾಸ್ತಿ ಇದೆ. ನಮ್ಮ ವಾಹನಗಳಿಂದ ಉಗುಳ್ತಕ್ಕಂಥ ವಾಯು ಮಾಲಿನ್ಯ ಅಂತ ಏನು ಹೇಳ್ತೀವಲ್ಲ, ಇದು ತುಂಬ ಕಡಿಮೆ ಆಗಿದೆ. ಯಾಕೆಂದರೆ ಸಾರ್ವಜನಿಕರು ಅದರಲ್ಲಿಂದ, ಯಾಕೆಂದರೆ ಅವ್ರಿಗೆ ಬರ್ತಾ ಇದ್ದಿದ್ದು ಈ ಕಾಯಿಲೆಗಳು ಎಲ್ಲ ಗೊತ್ತಾಗಿದೆ. ಯಾಕೆಂದರೆ ಅದರಲ್ಲಿ ಅಸ್ತಮಾ, ವೀಸಿಂಗು, ಅದೇ ರೀತಿ ಕಾರ್ಡಿಯಾಕ್ ಪ್ರಾಬ್ಲಮ್ಮು, ಹಾರ್ಟು, ಗರ್ಭಿಣಿ ಸ್ತ್ರೀಯರಲ್ಲಿ ಉಂಟಾಗ್ತಕ್ಕಂಥ ಅನೇಕ ಮಕ್ಕಳಲ್ಲಿ ಹುಟ್ಟತಕ್ಕಂಥ ಮಕ್ಕಳು ಅಂಗವಿಕಲರಾಗ್ತಕ್ಕಂಥದ್ದು, ಇವೆಲ್ಲದರಿಂದ ಏನಾಗಿದೆ, ನಮ್ಮ ಸರ್ಕಾರದ ಜೊತೆ ಸಾರ್ವಜನಿಕರು ಕೈ ಜೋಡಿಸಿ ಇವತ್ತು ಅವರ ಒಂದು ಏನು ನಾವು ಹೇಳ್ತೀವಲ್ಲ ಅರಿವು ಅಂತ, ಅದು ಅವೇರ್ನೆಸ್ ಹೆಚ್ಚು ಬಂದಿದೆ. ಬಂದಿರೋದ್ರಿಂದನೇ ಇವತ್ತು ಎಷ್ಟೋ ಕಡಿಮೆ ಆಗಿದೆ.
ಸರ್, ಸಾರ್ವಜನಿಕರು ನೀವು ನೋಡಿರ್ಬೋದು, ಎಲ್ಲಂದ್ರಲ್ಲಿ ಟೈರ್ಗಳು ಸುಡ ಅಂತ ಕೆಲಸ ಮಾಡ್ತಾರೆ, ಪ್ಲಾಸ್ಟಿಕ್ ಸುಡ ಅಂತ ಕೆಲಸ ಮಾಡ್ತಾರೆ, ಪ್ಲಾಸ್ಟಿಕ್ ಪೇಪರ್ ಸುಡ ಅಂತ ಕೆಲಸ ಮಾಡ್ತಾರೆ. ಅವ್ರಿಗೆ ಅರಿವು ನಾವು ಮೂಡ್ಸೋದಕ್ಕೆ ಬೇರೆ ಯಾವ ರೀತಿ ಮೂಡಿಸ್ಬೋದು ಸರ್?
ನೋಡಿ, ಏನಾಗುತ್ತೆ, ಇದು ಪ್ರಥಮವಾಗಿ ಏನಂದರೆ ಅವೇರ್ನೆಸ್ ಪ್ರೋಗ್ರಾಮ್ ಅಂತೀವಿ. ಎರಡನೇದು ಸಾರಿಗೆ ಇಲಾಖೆಯಲ್ಲಿ ದಂಡ ಹಾಕ್ತಕ್ಕಂಥದ್ದು, ಅದು ಕೂಡ ನಡೀತಾ ಇದೆ. ಯಾಕೆಂದರೆ ವಾಯು ಮಾಲಿನ್ಯದ ಒಂದು ಏನು ನಾವು ಏರ್ ಪೊಲ್ಯೂಷನ್ ಕಂಟ್ರೋಲ್ ಅಂತ ಏನು ಹೇಳ್ತೀವಲ್ಲ, ಅದು PUC certificate ಇಟ್ಕೋಬೇಕು ಅಂತ 6 ತಿಂಗಳಿಗೊಂದ್ಸರಿ ರಿನ್ಯೂವಲ್ ಮಾಡಬೇಕು. ವಾಹನಗಳಿಂದ ಉಗುಳ್ತಕ್ಕಂಥ ಹೊಗೆಯನ್ನು ನಾವು ಕಡಿಮೆ ಒಂದು ಕ್ರಮಬದ್ಧವಾಗಿದೆ ಅಂತಕ್ಕಂಥದ್ದನ್ನು ತೋರ್ಸೋಕ್ಕೆ ಅದು ಇರೋದು, ಅದನ್ನು ಕೂಡ ಮಾಡಬೇಕು. ಅದ್ರ ಜೊತೆಲಿ ನಮಗೆ ಇಲಾಖೆಗೆ ಸಂಬಂಧಪಟ್ಟಂಥ ಏನು ವಾಹನಗಳಿಂದ ಯಾವುದು ಅತಿ ಹೆಚ್ಚು ಹೊಗೆ ಉಗುಳ್ತಕ್ಕಂಥ ವಾಹನಗಳನ್ನು ನಮ್ಮ ಸಾರಿಗೆ ಇಲಾಖೆ ಯಾವಾಗಲೂ ಒಂದು ತಪಾಸಣೆ ಮಾಡೋ ಸಂದರ್ಭದಲ್ಲಿ ಸಿಕ್ಕಾಗ ಒಂದು
ಕೂಡ ಸ್ವಲ್ಪ ದಿವಸ ಕ್ಲೋಸ್ ಮಾಡಬೇಕಾಗತ್ತೆ, ಅದರಿಂದ ಎಷ್ಟು ದುಷ್ಪರಿಣಾಮ ಉಂಟಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಕರ್ನಾಟಕದಲ್ಲೂ ಕೂಡ, ಬೆಂಗಳೂರಲ್ಲೂ ಕೂಡ ಅತಿ ವಾಯು ಮಾಲಿನ್ಯ ಆಗ್ತಾ ಇದೆ. ಅದನ್ನು ತಡೆಗಟ್ಟಲಿಕ್ಕೆ ನಾವು ಈಗಲಿಂದ ಒಂದು ಯುವ ಜನತೆಯಲ್ಲಿ ಅರಿವು ಮೂಡಿಸ್ಲಿಕ್ಕೆ ಈ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದೆ. ಇದು ಯಶಸ್ವಿಯಾಗಿ ಆಗಿದೆ ಅಂತ ಅಂದ್ಕೊಂಡು ನಮ್ಮ ಸಂಸ್ಥೆ ವತಿಯಿಂದ ಸಾರಿಗೆ ಇಲಾಖೆಯವರಿಗೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಹಾಗೆ ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಎಲ್ಲ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಂಡು ಮಕ್ಕಳು ಕೂಡ ಹೆಚ್ಚಿನ ಅರಿವಾಗಲಿ ಅಂತ ನಾನು ಬಯಸ್ತೀನಿ. Thank you.
Sir, ಪ್ರತಿಯೊಬ್ಬ ಸಾರ್ವಜನಿಕರು ಇದ್ರ ಬಗ್ಗೆ ಜಾಗೃತರಾಗಬೇಕು. ಸಾರ್ವಜನಿಕರು ಜಾಗೃತರಾಗದ ಹೊರತು ನಮ್ಮ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಹೌದು.
ಆ ನಿಟ್ಟಿನಲ್ಲಿ ತಾವುಗಳು ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಖಂಡಿತ. ಈಗೇನಂತಂದ್ರೆ ನೋಡಿ, ಈಗ ನಾವು ಒಂದು ಪ್ಲಾಸ್ಟಿಕ್ ಬಾಟ್ಲನ್ನ ಅಥವಾ ಏನೋ ಒಂದು ಕೈ ಚೀಲ ಬಿಸಾಕ್ತಿವಿ, ಒಂದು ಹಸು ತಿನ್ನುತ್ತೆ. ಹಸು ತಿಂದ ಏನಾಗುತ್ತೆ, ಜೀರ್ಣ ಮಾಡ್ಕೊಂಡು ಒಳಗಡೆ ಹೋದಾಗ ಅದರಿಂದ ಹಾಲು ಬರುತ್ತೆ. ಹಾಲು ನಾವು ಕೊಟ್ಟ ಮಕ್ಕಳಿಗೆ, ದೊಡ್ಡವ್ರಿಗೆ, ಅದರಲ್ಲಿ ನಮಗೆ ಇದು ಕ್ಯಾನ್ಸರ್ ಸ್ಟಾರ್ಟ್ ಆಗುತ್ತೆ. ಅದೇನಾಗುತ್ತೆ ನಮಗೆ ಗೊತ್ತಾಗಲ್ಲ, ನಮ್ಮನ್ನ ನಾವೇ ನಶಿಸ್ಕೊಳ್ತೀವಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ನಮಗೇನು ಅಂತ ನಾವು ಬಿಸಾಕೋದಲ್ಲ, ಅದನ್ನ ಅಟ್ಲೀಸ್ಟ್ ಒಂದು ಸೇಫ್ಟಿ ಇರುವಂತ ಕಡೆ ಹಾಕಿದಾಗ ಏನಾಗುತ್ತೆ ಅಂತ ಅದೇ ಒಂದು ಎಕ್ಸಾಂಪಲ್, ಒಂದು ಪರಿಸರನ ಯಾವ ರೀತಿ ಉಳಿಸ್ಬೇಕು ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಪ್ಲಾಸ್ಟಿಕ್ 50 ವರ್ಷ ಆದ್ರೆ ನೀವು ಭೂಮಿಲಿ ಒದಗಿಸ್ಬಿಟ್ರು ಕೂಡ ಅದು ಕರಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಪ್ರತಿಯೊಬ್ಬರು ಒಂದು ಅರಿವು ಮೂಡಿಸಿದಾಗ ಜಾಸ್ತಿ ಗಿಡಗಳು ಬೆಳೆಸ್ಬೇಕು, ಪರಿಸರ ಹಾಳು ಮಾಡಬಾರ್ದು, ಪ್ಲಾಸ್ಟಿಕ್ ಚೀಲನ, ಪ್ಲಾಸ್ಟಿಕ್ ಏನು ಬಾಟ್ಲು ಬೇರೆ ಎಲ್ಲನೂ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಮಾಡಿದ್ರು ಕೂಡ ಅದನ್ನ ರೀಸೈಕಲ್ ಮಾಡಲಿಕ್ಕೆ ಯಾವ ರೀತಿ ನಾವು ಅದನ್ನ ಸಂಗ್ರಹಿಸಿ ಮತ್ತೆ ಅದನ್ನ ಕೊಟ್ಬಿಟ್ಟು ಸೇಫಾಗಿ ಮಾಡ್ಕೊಂಡ್ರೆ ಏನು ತೊಂದರೆ ಆಗೋದಿಲ್ಲ. ಆ ರೀತಿ ಮಾಡ್ಕೊಂಡಾಗ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಮೇನ್ ಆಗಿ ವಾಯು ಮಾಲಿನ್ಯ, ಯಾಕೆ ಅಂತಂದ್ರೆ ಡೀಸೆಲ್ ವೆಹಿಕಲ್ ಅವ್ರು ಪ್ರತಿ ಸಾರಿ ಒಂದು ಸರ್ವಿಸ್ ಮಾಡಿಸ್ಕೊಂಡು ಅದ್ರ ಬಗ್ಗೆ ಸರ್ಟಿಫಿಕೇಟ್ ತಗೊಂಡು ಅದನ್ನು ಕರೆಕ್ಟಾಗಿ ಇಟ್ಕೊಂಡು ದುಸ್ಥಿತಿಲಿ ಇಟ್ಕೊಂಡ್ರೆ ಹೆಚ್ಚಿನ ವಾಯು ಮಾಲಿನ್ಯ ಆಗೋದಿಲ್ಲ.
Mohammed Aleem, Chamundi news, Nelamangala.